ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶೈವ. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು ಕಣ ಮಾಡೋದು ಹೇಗೆ, ಕಣ ಮಾಡೋದು ಈಗ ಅಗ್ರಿಕಲ್ಚರಲ್ಲಿ ಕಣ ಮಾಡೋದು ಈಗೆಲ್ಲ ಮರ್ತ್ಬಿಟ್ಟಿದ್ದಾರೆ. ರಾಗಿನ ಕಣದಲ್ಲಿ ಮಾಡಿ ಈಗ ಮಿಷಿನ್ಗಳೆಲ್ಲ ಬಂದು ಆಧುನಿಕ ಪ್ರಪಂಚದಲ್ಲಿ ಮಿಷಿನ್ಗಳಿಗೆ ಇದು ಮಾಡಿದ್ದಾರೆ. ಇಲ್ಲೊಬ್ರು ನಮ್ಮೂರಲ್ಲೊಬ್ಬರು ನನ್ನ ಫ್ರೆಂಡು ಆನಂದ ಅಂತೇಳಿ ಕಣ ಮಾಡಿ ಕಣದಲ್ಲಿ ಒಟ್ಟು ಸಂಸ್ಕೃತಿನ ಇನ್ನೂ ಉಳಿಸ್ತಿದ್ದಾರೆ. ಅವ್ರ ಬಗ್ಗೆ ಪರಿಚಯ ಮಾಡ್ಕೊಂಡು ಅವರು ಏನು ಹೆಂಗೆ ಹೆಂಗೆ ಮಾಡ್ತಾರೆ ಅದನ್ನೆಲ್ಲ ಸಂಪೂರ್ಣ ವೀಡಿಯೋನ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಅವ್ರನ್ನೇ ಕೇಳೋಣ ಹೇಗೆ ಹೆಂಗೆ ಮಾಡ್ತಾರೆ, ಅದ್ರ ಪ್ರೊಸೆಸ್ ಹೇಗಿರುತ್ತೆ, ಕಣ ರಾಗಿ ತೆಗೆದು ಊಟ ಮಾಡೋರ್ಗು ಪ್ರೊಸೆಸ್ ಅವ್ರು ಹೇಳ್ತಾರೆ. ಬನ್ನಿ ಕೇಳೋಣ. ಆನಂದ್ ನಮಸ್ಕಾರ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೊದಲು.
ಹೇಳಿ ವಿಜಯ್ ಅವರೇ. ನನ್ನ ಹೆಸರು ಬಂದ್ಬಿಟ್ಟು ಆನಂದ್ ಕುಮಾರ್ ಅಂತ.
ಹಾಂ ಹಾಂ, ಬಾಗೂರು ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು.
ನಮ್ಮದು ದ್ಯಾವನೂರು, ಬಾಗೂರು ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು.
ಹಾಂ, ನೀವೀಗ ಹಾಂ
ನಾವು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲೇ. ನಮ್ಮ ಕಸುಬು ಇದೆ, ಉಪ ಕಸುಬು ಇದೆ ಅಂತ ಹೇಳ್ಬೋದು.
ಹ್ಞೂ
ಹಾಂ,
ಮಿಷಿನರೀಸ್ಗಳಲ್ಲಿ ರಾಗಿನ ಇದು ಮಾಡ್ತಿದ್ದಾರೆ. ನೀವು ಕಣನೇ ಮಾಡಬೇಕು, ಏನಕ್ಕೆ ಈ ಥರ ಮಾಡ್ತಿದ್ದೀರಾ?
ಅದು ಅಂದರೆ ಸರ್, ಅದು ಹೇಳ್ಬೇಕು ಅಂದರೆ ಮಿಷಿನ್ ಅಂದರೆ ವೇಸ್ಟೇಜ್ ಬರ್ತದೆ.
ಹ್ಞೂ
ಅದರಲ್ಲಿ ನಾವು ಸುಮ್ಮನೆ ಕಷ್ಟಪಟ್ಟು ಬೆಳೆದು ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಕಣ ಮಾಡಿ ನಾವು ಈ ಥರ ಮಾಡೋದ್ರಿಂದ ನಮಗೆ ಈಗ ಮಿಷಿನಲ್ಲಿ ಏನಾಗ್ತದೆ ಅಂದರೆ, ನಾವು ರಾಗಿನ ಕುಯ್ದು ಮೆದೆ ಒಟ್ಟಿ ಅದನ್ನು ಅಡುಗೆ ಮಾಡ್ಕೊಂಡ್ರೆ ಮನುಷ್ಯ ಆರೋಗ್ಯವಾಗಿರ್ತಾನೆ.
ಹ್ಞೂ ಹ್ಞೂ
ಬಟ್ ಮಿಷಿನಲ್ಲಿ ಏನಾಗ್ತದೆ ಅಂದರೆ, ಹಾಗೆ ಬೆಳೆದು ಹಾಗೆ ಕೂದು ಹಾಕಿದರೆ ಅದ್ರಲ್ಲಿ ಏನೂ ಪ್ರಯೋಜನ ಇರೋಲ್ಲ.
ಈಗ
ಮೆದೆಲಿ ಹಾಕಿದಷ್ಟು ಅದರಲ್ಲಿ ಪ್ರೋಟೀನ್ಗಳು ಇದಾಗ್ತದೆ ಅಂತ ಹೇಳ್ತಾರೆ ನಮ್ಮ ಪೂರ್ವಜರು.
ಕಣನ ಹೇಗೆ ಮಾಡೋದು, ಕಣ ಅದಕ್ಕೆ ಏನೇನು ಅಂತಾರೆ, ಕಣ ಪ್ರೊಸೆಸ್ ಏನಂತಾರೆ, ಈಗ ಗಾಬು ಅವೆಲ್ಲ ಸ್ವಲ್ಪ ಸ್ವಲ್ಪ ಗೊತ್ತು. ಈಗಿನ ಹುಡುಗರುಗಳಿಗೆ ಇದರಲ್ಲಿ ಗೊತ್ತಿಲ್ಲ ಕೆಲವ್ರಿಗೆ. ಕಣ ಹೇಗೆ ಅಂದರೆ ಹುಲ್ಲು ಹಂಗೆ ಹಾಕ್ತಾರೆ, ಹುಲ್ಲು ಕೆಲವ್ರಿಗೆ ಬೆಳೆಯೋದೇ ಗೊತ್ತಿಲ್ಲ, ರಾಗಿ ಅಂತ ಇದೆಯಾ ಅನ್ನೋದೇ ಕೆಲವ್ರಿಗೆ ಗೊತ್ತಿಲ್ಲ.
ಹೌದು ಹೌದು, ಹಾಂ ಹೌದು,
ಈಗಿನ ಈಗ ಶುಗರು BP ಎಲ್ಲ ಬಂದಮೇಲೆ ಈಗ ರಾಗಿ ಕಡೆಗೆ ಎಲ್ಲರೂ ವಾಲ್ತಿದ್ದಾರೆ. ಈಗ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಣ ಮಾಡೋದು ಹೆಂಗೆ ಪ್ರೊಸೆಸ್ ಫುಲ್ಲು ಈಗ ಬೆಳೆಯೋದ್ರಿಂದ ಹಿಡಿದು ಈ ಕಣಕ್ಕೆ ಹಾಕಿ ಮತ್ತೆ ರಾಗಿ ಮಿಲ್ ಮಾಡಿ ಮುದ್ದೆ ಮಾಡಿ ಊಟ ಮಾಡೋರು ಏನೇನು ಮಾಡಬೇಕು ಅದನ್ನು ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ ಸರ್. ಅದೇನಾದರೆ ನಾವು ರಾಗಿನ ಬೆಳೆದು ಅದನ್ನು ಕುಯ್ದು ಕಂತೆ ಕಟ್ಟಿ, ಇಷ್ಟಪ್ಪ ಕಂತೆ ಕಟ್ಟಿ ಮೆದೆನ ಉಡ್ತೀವಿ. ಆ ಥರ ಮೆದೆ ಉಟ್ಟಿದ ಮೇಲೆ ನಾವು ಈ ರೀತಿ ಕಣ ಮಾಡೋಷ್ಟು ಗುದ್ಲಿಲಿ ಕೆತ್ಕೋತೀವಿ. ನಾಲ್ಕು ಮೂಲೆಯಿಂದ ನಮ್ಗೆ ಎಷ್ಟು ಬೇಕು, ನಮ್ಮ ಹುಲ್ಲು ಎಷ್ಟಿದೆ, ಅದಕ್ಕೆ ಎಷ್ಟು ಆಗುತ್ತೆ ಅಷ್ಟನ್ನು ಅಳತೆ ಮಾಡಿಕೊಂಡು ಕಣನ ಫಸ್ಟ್ ಕೆತ್ಕೋತೀವಿ. ಕೆತ್ಕೊಂಡು ಅದನ್ನೆಲ್ಲ ಅದರಲ್ಲಿ ಕಲ್ಲು ಮುಳ್ಳೆಲ್ಲನೂ ಆಯ್ದು ಅದನ್ನು ನೀರಲ್ಲಿ ನೆನೆಸ್ತೀವಿ. ಒಂದಿನ ನೀರಲ್ಲಿ ನೆನೆಸಿ ಅವತ್ತಿನ ಬೆಳಿಗ್ಗೆಗೆ ಎತ್ತುಗಳಲ್ಲಿ ತುಣಿಸ್ತೀವಿ. ಏನಕ್ಕೆ ತುಣಿಸ್ತೀವಿ ಅಂದರೆ, ಅದು ಎಷ್ಟು ತುಣಿಸ್ತೀವೋ ಅಷ್ಟು ಗಟ್ಟಿ ಆಗ್ತದೆ.
ನೆಲ ಗಟ್ಟಿ ಆಗುತ್ತೆ.
ಒಂದು ನೆಲ ಗಟ್ಟಿ ಆಗ್ತದೆ.
ಹಾಂ,
ನೆಲ ಗಟ್ಟಿ ಆದಷ್ಟು ನಮಗೆ ಸ್ವಲ್ಪ ಬಿಗಿ ಬರ್ತದೆ. ಅದಕ್ಕೋಸ್ಕರ ತುಣಿಸಿ ಆಮೇಲೆ ಅವತ್ತಿನ ಬೆಳಿಗ್ಗೆಗೆ ಮತ್ತೆ ದನಗಳಲ್ಲೇ ನಾವು ಇದು ಹಲಿಗೆನ ಉಡ್ಕೋತೀವಿ. ಹಲಿಗೆನ ಕಟ್ಕೊಂಡು ಅದರಲ್ಲಿ ಎಳೆದಾಡಿದರೆ ಒಂದು ಲೆವೆಲ್ ಬರ್ತದೆ. ಲೆವೆಲ್ ಮಾಡ್ಕೋತೀವಿ ಎತ್ತಲೆ ಲೆವೆಲ್ ಮಾಡಿಕೊಂಡು ಅದೇ ನೀರಲ್ಲೇ ಬಗ್ಡ ಕೆಸರು ಮಾಡಿಕೊಂಡು ಸಾರಿಸ್ತೀವಿ. ಫಸ್ಟ್ ಸೋಗಿಲಿ ಸಾರಿಸ್ಕೊಂಡು 2 ದಿವಸ 3 ದಿವಸ ಬಿಡ್ತೀವಿ. ಬಿಟ್ಟು ಆದಮೇಲೆ ಸಗಣಿನ ಬೊಗಡು ಗುಂಡಿ ಅಂತ ತಡ್ತಾ ಇದ್ದು, ಇವಾಗಿಲ್ಲ ಅದು. ಇವಾಗ ನಮಗೆ ಅನುಕೂಲ ತಕ್ಕನಾಗೆ ಅದು ತೋಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ನಾವು ಸಗಣಿನ ಹಾಗೆ ರೀತಿ ಕಲಿಸ್ಕೊಂಡು ಹಾಗೆ ಕೈಲೇ ಸಾರಿಸ್ಕೊಂಡಿದ್ದೀವಿ. ಸಗಣಿನ ದನಿನ ಸಗಣಿನೇ ತಗೊಂಡು ಸಾರಿಸ್ಕೊಂಡು 2 ಸರಿ ಸಾರಿಸ್ಬೇಕು ಸರ್. ಫಸ್ಟು ಒಂದು ಸರಿ ಕಣ ಮಾಡಿದ್ರೆ ಎರಡು ಸರಿ ನೀಟಾಗಿ ಸಾರಿಸ್ಕೋಬೇಕು. ಸಾರಿಸ್ಕೊಂಡು ಈ ರೀತಿ ರೌಂಡಕ್ಕೆ ಹುಲ್ಲು ಹಾಕೋತೀವಿ. ಹುಲ್ಲು ಹಾಕ್ಕೊಂಡು ಅದ್ರ ಆಪೋಸಿಟು ಆ ರೀತಿ ಕಲ್ಲನ್ನ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಅದು ನಮ್ಮ ತಾತ ಮುತ್ತಾತರ ಪೂರ್ವಜರ ಕಾಲದಿಂದ ಬಂದಿರತಕ್ಕಂಥದ್ದು.
ಅದಕ್ಕೆ ಏನಂತ ಹೆಸರು ಹೇಳ್ತಾರೆ ಅಂತ ಹೇಳ್ಬಿಡಿ.
ಅದು ರೋಣ್ಗಲ್ ಅಂತಾರೆ.
ಹಾಂ
ಅದಕ್ಕೆ ಸುತ್ತ ಮರ ಕಟ್ಟಿದ್ದೀವಿ, ಅದನ್ನು ಅಟ್ಟು ಅಂತಾರೆ, ರೋಣ್ಗಲ್ ಅಟ್ಟು ಅಂತಾರೆ.
ಹಾಂ
ಅದಕ್ಕೆ ಮುಂದಕ್ಕೆ ಆ ಥರ ಆ ರೀತಿ ದನ ಹುಡ್ಕೊಂಡು ಅದನ್ನು ಹೊಡಿತೀವಿ. ಫಸ್ಟು ಕೈಲಿ ಬಡಿತಾ ಇದ್ರಂತೆ ನಮ್ಮ ಪೂರ್ವಜರು, ಕೈಲಿ ಬಡಿತಾಯಿದ್ರು.
ಹ್ಞೂ
ಆಮೇಲೆ ಅದಾದ ನೆಕ್ಸ್ಟು ದನಗಳಲ್ಲೇ ತುಣ್ಸೋರಂತೆ. ಆಮೇಲೆ ಇದು ಮಧ್ಯಂತರದಲ್ಲಿ ಬಂದಿರೋದು ಕಲ್ಲು. ಈಗ ಬರ್ತಾ ಬರ್ತಾ ಆಮೇಲೆ ಟ್ಯಾಕ್ಟ್ರ್ ಬಂತು, ಟ್ಯಾಕ್ಟ್ರಲ್ಲಿ ಓಡಿಸೋರು. ಈಗ ಮಿಷಿನ್ ಬಂದಿದೆ.
ಅಲ್ಲೇ ಸ್ಪಾಟಲ್ಲೇ ಮಿಷನ್ ಅಲ್ಲೇ.
ಹೌದು, ಇವಾಗ ಏನಿದೆ ಕುಯ್ಯಂಗೆ ಇಲ್ಲ, ಆ ಡೈರೆಕ್ಟ್ ಮಿಷಿನಲ್ಲಿ ಕೊಡ್ತಾರೆ. ಬಟ್ ಅದ್ರ ರೀತಿ ಏನೋ ರೀತಿ ಪ್ರಯೋಜನ ಇರಲ್ಲ. ಬಟ್ ರಾಗಿ ಅದು ಬಲ್ತಿರಲ್ಲ, ಏನಿರಲ್ಲ.
ಹ್ಞೂ, ಅದು
ಈಗ ನೀವು ಫಾರ್ ಎಕ್ಸಾಂಪಲ್ ಅಂದರೆ ಮರದ ಕಿತ್ತು ತಿಂದ ಹಣ್ಣಿಗೂ ಕಿತ್ತು ತಂದು ಒಂದೇ ಸಹ ಇಕ್ಕಂದು ತಿಂದಿರೋ ಹಣ್ಣಿಗೂ ಡಿಫ್ರೆನ್ಸ್ ಇರ್ತದೆ. ಆ ರೀತಿ ಇದು ನಾವು ಕುಯ್ದು
ಆಮೇಲೆ ಹುಲ್ಲು ಯಾವ ಥರ ಹಾಕ್ಬೇಕು ಹುಲ್ಲ? ಈಗ ಡೈರೆಕ್ಷನು ಒಂದು ಉಲ್ಟಾ ಹಾಕ್ಬೇಕಾ ಇಲ್ಲ ಸುಮ್ಮನೆ ಹಂಗೆ ಹಾಕಿದ್ರೆ ಆಗುತ್ತೆ? ಅದಕ್ಕೆ ಏನಾರು ಪ್ರೊಸೀಜರ್ ಇದೆಯಾ?
ಇಲ್ಲ ಸರ್, ಅದಕ್ಕೆ ಒಂದು ನಿಯಮ ಅಂತ ಇದೆ.
ಹ್ಞೂ
ಆ ರೀತಿ ರೌಂಡಕ್ಕೆ ನಮ್ಗೆ ಎಷ್ಟು ಬೇಕು, ನಮ್ಮ ಕೈಲಿ ಎಷ್ಟು ಆಗ್ತದೆ ಅಷ್ಟು ಹಾಕ್ಕೊಂಡು ರೌಂಡಕ್ಕೆ ಸುತ್ತು ಸರ್ಕಲ್ ಥರ ಮಾಡ್ಕೋಬೇಕು. ನಾವು ಯಾವ ರೀತಿ ಸರ್ಕಲ್ ಮಾಡ್ಕೊತೀವಿ ಅದು ಆಪೋಸಿಟ್ ಕಲ್ಲು ಹೊಡಿಬೇಕು,
ಹಾಂ, ರಾಗಿ ಬಿಡುತ್ತೆ
ರಾಗಿ ಇದಾಗ್ತಾ ಹೋಗುತ್ತೆ. ಆಮೇಲೆ ಅದನ್ನು ಎಲ್ಲನೂ ಕೊಡಬೇಕು. ಕೊಡವಿ 3 ಸರಿ ಹೊಡಿಬೇಕು ಕಲ್ಲು. 3 ಸರಿ ಹೊಡೆದಾದ್ಮೇಲೆ ಹುಲ್ಲೆಲ್ಲ ಸೈಡಿಗೆ ತಕ್ಕೋತೀವಿ. ಅಲ್ಲಿ ನಮ್ಮದು ಕೋಲ್ಗಳಿದ್ದಾವೆ, ನೆರ್ಗೋಲ್ ಅಂತ ಅಂತಾರೆ ಅದನ್ನು. ಅದರಲ್ಲಿ ಎಲ್ಲನೂ ಸೈಡಿಗೆ ತಕ್ಕೊಂಡು ಅದೆಲ್ಲನೂ ತೆಕ್ಕೆ ಮಾಡ್ಕೊಂಡು ಹುಲ್ಲೆಲ್ಲನೂ ಸೈಡಿಗೆ ತಗೋತೀವಿ. ಆಮೇಲೆ ಉಳಿದಿರೋ ರಾಗಿನ ಅದನ್ನು ಒಡ್ಡು ಅಂತ ಕರೀತಾರೆ. ಅದಕ್ಕೆ ಮತ್ತೆ ಕಲ್ಲು ಹೊಡಿಬೇಕು.
ಅದು, ಮತ್ತೆ ಸಪ್ರೇಟ್ ಕಲ್ಲು ಹೊಡಿಬೇಕು.
ಹೌದು ಹೌದು, ಅದನ್ನು ಕಲ್ಲು ಹೊಡೆದ್ರೆ ಅದೇಂತಕ್ಕೆ ಅಂದರೆ ಇವಾಗ ಅದು ಬರೀ ತೆನೆ ಒಂದೊಂದು ಆಗಾಗ್ಗೆ ಕಟ್ಟಾಗಿ ಕಟ್ಟಾಗಿ ಬಿದ್ದಿರ್ತದೆ.
ಹಾಂ ಹಾಂ,
ಅದು ಮತ್ತೆ ಅದನ್ನು ಒಡ್ಡ ಮೇಲೆ ಕಲ್ಲು ಹೊಡೆದ್ರೆ ಅದು ತೆನೆ ಎಲ್ಲ ಹೋಗಿ ರಾಗಿ ಮಾತ್ರ ಉಳ್ಕೊಳ್ಳುತ್ತೆ.
ಬರೀ
ಅದನ್ನು ಈ ರೀತಿ ಗಾಳಿಲಿ ತೂರ್ಕೊಂಡ್ರೆ ರಾಗಿ ಬರ್ತದೆ.
ರಾಗಿ ಬಂದು ಅದನ್ನು ಕ್ಲೀನ್ ಮಾಡ್ಕೊಂಡು ಈಗ ರಾಗಿ ಕೆಲವು ಈಗ ಒಂದ್ರಾಡೋದು ಅಂದ್ರೆ ಅದನ್ನ ಯಾವ ಥರ ಮಣ್ಣೆಲ್ಲ ಇರುತ್ತೆ, ಅದನ್ನ ಯಾವ ಥರ ತೆಗಿತೀರಾ?
ಅದು ಕ್ಲೀನ್ ಮಾಡ್ಕೊಂಡು ಮನೆಗೆ ತಗೊಂಡೋಗಿ ಏನೇ ಸರ್ ತೂರಿದ್ರೆ ಅದು ಮಣ್ಣೆಲ್ಲ ಹೋಗ್ತದೆ, ಕಲ್ಲು ಮಾತ್ರ ಉಳ್ಕೊಂಡಿರುತ್ತೆ.
ಹಾಂ,
ಅದು ಒಂದ್ರಾಡೋದ್ರಿಂದ ಕಲ್ಲು ಮಾತ್ರ ಸಪ್ರೇಟ್ ಆಗುತ್ತೆ, ರಾಗಿ ನಮಗೆ ಸಿಗ್ತದೆ.
ಜನ ಏನಕ್ಕೆ ಇದನ್ನು ಮಾಡೋ, ಇದು ಚೆನ್ನಾಗಿದೆ ಪ್ರೊಸೆಸ್ಸಿಗೆ, ಚೆನ್ನಾಗಿ ರಾಗಿನೂ ಚೆನ್ನಾಗಿ ವೇಸ್ಟ್ ಆಗಲ್ಲ, ಹುಲ್ಲು ಚೆನ್ನಾಗಿರುತ್ತೆ, ದನಗಳು ಚೆನ್ನಾಗಿ ತಿಂತವೆ.
ಹಾಂ, ಹೌದು ಹೌದು. ಹ್ಞೂ,
ಅದು ಮಿಷಿನಲ್ಲಾದರೆ ಏನು ಕುಯ್ತಾರೆ ಹುಲ್ಲು ಪಲ್ಲು ಎಲ್ಲ ಆಮೇಲೆ ಹುಳ ಹಪ್ಪಟೆ ಏನಾರು ಇದ್ರೆ ಅದನ್ನೆಲ್ಲ ಸೇರ್ಸಿ ಕುಯ್ಯುತ್ತೆ. ಇದರಲ್ಲಿ ಬೆಟರ್ ಇದೆ. ಈ ಜನ ಏನಕ್ಕೆ ಮಾಡ್ತಾ ಇಲ್ಲ ಅಂತ ಕಾರಣ ಕೊಡ್ತೀರಾ? ಏನಕ್ಕೆ ಮಾಡ್ತಾರೆ ಮಾಡಲ್ಲ?
ಅದು ಏನಾಗುತ್ತೆ ಅಂದರೆ ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬ ಅಂತ ಇತ್ತು. ಒಂದು ಮನೇಲಿ 10ರಿಂದ 15 ಜನ ಇರ್ತಾಯಿದ್ರು, ಅವರೆಲ್ಲ ಸೇರ್ಕೊಂಡು ಮಾಡೋರು. ಬಟ್ ಇವಾಗ ಏನಾಗಿದೆ ಅಂದರೆ ಗಂಡ ಹೆಂಡತಿ ಮಗು 3 ಜನ ಇರ್ತದೆ. ಅವರು ಒಂದು ನಾವು ಈ ಕಣ ಮಾಡಿ ಇದು ಮಾಡ್ತೀನಿ ಅಂದರೆ ಕಡಿಮೆ ಅಂದರೆ 5ರಿಂದ 6 ಜನ ಬೇಕು. ಬಟ್ ಈಗ ಒಂದು ಸಂಸಾರ ಅಂದ್ರೇನು, ಒಂದು ಗಂಡ ಹೆಂಡತಿ ಒಂದು ಮಗು, 3 ಜನ ಮಾಡೋಕ್ಕಾಗಲ್ಲ. ಅದೊಂದು ಎಕ್ಸಾಂಪಲು. ಬಟ್ ಇವಾಗ ಏನಂದರೆ ರಿಸ್ಕ್ ಸ್ವಲ್ಪ ಇದು, ರಿಸ್ಕ್ ತಗೊಂಡ್ರಷ್ಟು ಆರೋಗ್ಯವಾಗಿರ್ತಾರೆ. ಬಟ್ ಯಾರೋ ಈ ಬಿಸಿಲಲ್ಲಿ ಮಾಡೋಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ಮಾಡಲ್ಲ.
ಆಮೇಲೆ ಇದು
ಇದು ಎಷ್ಟು ಎಷ್ಟು ದಿನ ಆಗುತ್ತೆ ಒಂದು ಇದು ರಾಗಿನ ತೆಗೆದು ಮನೆಗೆ ಇದು ಮಾಡೋ ಅಷ್ಟೊತ್ತಿಗೆ? ಎಷ್ಟು ದಿನ ಈಗ ರಾಗಿ ನಾಟಿ ಮಾಡಿ ರಾಗಿ ಮನೆಗೆ ಬರೋಷ್ಟೊತ್ತಿಗೆ ಎಷ್ಟು ದಿನ ಆಗ್ಬೋದು?
ಒಂದು ಟ್ಯಾಕ್ಟ್ರನ್ನ ಹುಲ್ಲು ಹಾಕಿರೆ, ಫಾರ್ ಎಕ್ಸಾಂಪಲ್ ಒಂದು ಟ್ಯಾಕ್ಟ್ರ್ ನಾವು ಈ ಥರ ಹಾಕಿ ಹರಿತೀವಿ ಅಂದರೆ 2 ದಿವಸ ಬೇಕು ಕಡಿಮೆ ಅಂದರೆ. ಜನ ಇಲ್ಲ, ಸ್ವಲ್ಪ ಕಡಿಮೆ ಜನ ಇದ್ದರೆ 3 ಡೇಸ್ ಅಂತೂ ಬೇಕೇ ಬೇಕಾಗುತ್ತೆ. ಇದೆಲ್ಲ ತೆಗೆದು ಇವತ್ತೆಲ್ಲ ಉಡ್ಡ ಹಾಕಿದ್ರೆ ನಾಳೆ ತೂರ್ಕೋತೀವಿ, ನಾಳೆ ಸಂಜೆ ಹೊತ್ತಿಗೆ ರಾಗಿ ಸಿಗ್ತದೆ. ಇಲ್ಲ ಅಂದರೆ 3 ಡೇಸ್ ಬೇಕಾಗುತ್ತೆ. ಗಾಳಿ ಬೀಸಲಿಲ್ಲ ಅಂದರೆ, ಜನ ಇಲ್ಲ ಊರು ಕಡಿಮೆ ಇದ್ದಾರೆ ಅಂದರೆ 3 ಡೇಸ್ ಅಂತೂ ಬೇಕೇ ಬೇಕಾಗುತ್ತೆ. ಒಂದು ಟ್ಯಾಕ್ಟ್ರ್ ಉಳ್ತೈತೆ ಅಂದರೆ 3 ಡೇಸ್ ಬೇಕು.
ಹಾಂ ಹಾಂ.
ಬಟ್ ಇವಾಗ ಏನಾಗಿದೆ ಅಂದರೆ ಯಾರೂ ಜಮೀನು ಕಡೆ ಮಾಡ್ತಾಯಿಲ್ಲ, ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ. ಕೆಲಸ ಬಿಟ್ಟು ರಜಾ ಹಾಕ್ಕೊಂಡು ಯಾರೂ 3 ಡೇಸ್ ಮಾಡೋಕ್ಕೆ ಇಷ್ಟಪಡಲ್ಲ.
ಇಷ್ಟಪಡಲ್ಲ. ಈಗ ರಾಗಿನ ಬೆಳೆಯೋರೇ ಕಡಿಮೆ ಆಗಿದ್ದಾರೆ.
ಹಾಗಾಗಿ ಹೌದು, ಬಟ್ ನಾವು ಬೆಳೆದ್ರು ಶ್ರಮ ಪಟ್ಟು ಬೆಳೆದ್ರು ಸುಮ್ಮನೆ ನಾನು ಯಾಕೆ ವೇಸ್ಟ್ ಮಾಡಬೇಕು, ನಮ್ಮಲ್ಲಿ ಜನ ಇದ್ದೀವಿ ಅಂತ ಒಂದೇ ಉದ್ದೇಶಕ್ಕೋಸ್ಕರ ನಾವು ಕಣ ಮಾಡಿ ಹುಲ್ಲರಿತಾ ಇರೋದು.
ನೀವು ಎಷ್ಟು ಎಷ್ಟು ವರ್ಷ
ಸರ್, ನಾವು ಇದುವರೆಗೂ ನಾನು ಟ್ಯಾಕ್ಟ್ರಲ್ಲೂ ಹರ್ಸಿಲ್ಲ, ನಾನು ಮಿಷಿನಲ್ಲೂ ಹರ್ಸಿಲ್ಲ. ನಮ್ಮ ತಾತನ ಕಾಲದಲ್ಲಿ ಏನು ಮಾಡ್ತಾಯಿರೋ ಅದನ್ನೇ ನಾನು ಈಗಲೂ ಸಹ ನಾನೇ ಮಾಡ್ತಾಯಿದ್ದೀನಿ.
ಇದು ಹೆಂಗೆ ಸ್ವಲ್ಪ ವಿವರಣೆ ಕೊಡಿ, ಹೆಂಗೆ ಫಿಟ್ ಮಾಡ್ಕೊಳ್ಳೋದು, ಏನೇನಿದು?
ನೋಡಿ ಸರ್, ಇದನ್ನು ರೋಣ್ಗಾಲು ಅಂತಾರೆ.
ಹಾಂ
ಇದಕ್ಕೆ ಸಪೋರ್ಟು ಇದು ಎರಡಿಲ್ಲಿ ಹೋಲ್ ಮಾಡಿರ್ತಾರೆ ಆ ಕಡೆ ಈ ಕಡೆ ಎರಡು ಸೈಡುವೆ.
ಹಾಂ
ಇಲ್ಲಿ ನೋಡ್ತಾ ಇದ್ದೀರ ನೀವು. ಇದಕ್ಕೆ ಎರಡು ಗೂಟ ಹೊಡ್ಕೋಬೇಕು. ಗೂಟ ಹೊಡ್ಕೊಂಡು ಇದು ಮರ ನಾವು ಅಟ್ಟು ಅಂತ ಕರಿತೀವಿ.
ಹಾಂ.
ಎರಡು ಸೈಡು ಹಾಕ್ಕೊಂಡು ಇವು ಎರಡು ಕಡೆಗೂ ಗೂಟ ಹಾಕ್ಕೊಂಡು ಇದನ್ನ ಹಾಕೊಂಡು ಇದಕ್ಕೆ ಅಡ್ಡಪಟ್ಟಿ ಪಡ್ಕೊಂಡು ಎತ್ತಿ ಕಟ್ಕೊಳ್ಳೋದು.
ಎತ್ತಿ ಹೊಡ್ಕೊಳ್ಳೋದು.
ಹೌದು. ಆಮೇಲೆ ಫಸ್ಟ್ ಇದಕ್ಕೆ ಇದ್ರ ಮೇಲೆ ಕುತ್ಕೊಂಡು ಹೊಡೆಯೋಂಥ ಆಪ್ಷನ್ ಇತ್ತು.
ಹ್ಞೂ.
ಬಟ್ ಈಗ ನಾವು ಅದನ್ನು ತೆಗೆದುಹಾಕಿದ್ದೀವಿ.
ಹಾಗೇನು ಜಾಸ್ತಿ ಟೈಮ್ ಆಗುತ್ತೆ ಇದು ಯಾವತ್ತು ಅಂತ?
ಇಲ್ಲ, ಟೈಮ್ ಅಂತಲ್ಲ, ಅದು ಸ್ವಲ್ಪ ಹಾಳಾಗಿದೆ ಅದು, ಅದಕ್ಕೋಸ್ಕರ ತೆಗೆದುಹಾಕಿದ್ವಿ.
ಅಲ್ಲ, ಹಿಂದೆ ಜಾಸ್ತಿ ಟೈಮ್ ಜಾಸ್ತಿ ಹೊತ್ತಾಗುತ್ತೆ ಅಂತ ಅದು ಕೂತ್ಕೊಂಡು
ಹೌದೌದು, ಆಗ ಜಾಸ್ತಿ ಆಗ್ತಾ ಇದ್ದು ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಕುತ್ಕೊಂಡು ಹೊಡಿತಾ ಇದ್ದು. ಆಪ್ಷನ್ ಇದೆ ನೋಡಿ, ಇಲ್ಲೇ ಇದೆ ಆಪ್ಷನ್ ಇದೆ. ಕುತ್ಕೊಂಡು ಹೊಡಿಯೋದು ಇದಕ್ಕೆ ಹಾಕೊಂಡು ಹಿಂಗೆ ಇದು ಕೋಲು ಹಾಕೊಂಡು ಮೇಲ್ಗಡೆ ಅಲ್ಲಿಗೆ ಹಾಕೊಂಡು ಇದ್ರ ಮೇಲೆ ಕೂತ್ಕೊಂಡು ಹೊಡಿತಾ ಇದ್ರು. ಬಟ್ ಇವಾಗ ಅದನ್ನು ನಾವು ತೆಗೆದಾಕಿದ್ದೀವಿ.
ಇನ್ನೂ ಇಟ್ಟಿದ್ದೀರಲ್ಲ ಆಗಿನ ಕಾಲದ ಇದ್ರನ್ನ ಅದ್ರ
ಇದೆ ಸರ್, ಎಲ್ಲ ಪ್ರತಿಯೊಂದು ಇದೆ. ರೈತರು ಏನೇನು ಯೂಸ್ ಮಾಡ್ತಾರೆ ಪ್ರತಿಯೊಂದು ಸಾಮಗ್ರಿಗಳು ನಮ್ಮ ಹತ್ರ ಇದೆ.
ಈಗ ಒಂದ್ಸಲ ಆದಮೇಲೆ ಈ ಥರ ಹುಲ್ಲು ಇದು ಮಾಡ್ಕೊಬೇಕಾ?
ಅವ್ರು ಈ ಥರ ಕೊಡೋಬಿಟ್ಟು ಇದ್ರ ಮೇಲೆ ಮತ್ತೆ ಹೊಡೆದೆ ಇದನ್ನು ಹುಲ್ಲ ತೆಕ್ಕೋಬೇಕು, ಸಪ್ರೇಟ್ ಮಾಡೋಕೆ ರಾಗಿಯಿಂದ ಈ ಕಡೆ.
ಈಗ ಕೆಳಗೆ ಯಾವ ಥರ ಬಂದಿರುತ್ತೆ ಒಂದು ಸ್ವಲ್ಪ ತೋರಿಸಿ ಇದನ್ನು.
ಹಾಂ ನೋಡಿ, ಈ ಥರ ಇರುತ್ತೆ. ಈ ಥರ ಕೆಳಗಡೆ ರಾಗಿ ಎಲ್ಲ ಈ ಥರ ಉದಿರ್ತದೆ.
ಈಗೆಲ್ಲ ಉದುರೋಗಿದೆ. ಹ್ಞೂ
ಇದನ್ನು ನಾವು ಕೋಲಲ್ಲಿ ಹುಲ್ಲು ಮತ್ತು ರಾಗಿನ ಸಪ್ರೇಟ್ ಮಾಡ್ತೀವಿ. ಮತ್ತು ಇದನ್ನು ಬರೀ ಇದನ್ನು ಕೆಳಗಡೆ ಇದಿರುತ್ತಲ್ಲ, ಇದನ್ನ ಮೇಕೆ ಮತ್ತೆ ಕಲ್ಲು ಹೊಡಿತೀವಿ.
ಹ್ಞೂ.
ಹಾಗೆಲ್ಲ ಫುಲ್ಲು ಕ್ಲಿಯರಾಗಿ ಇದಾಗಿರುತ್ತೆ.
ಇದು ಬಂದಿರೋದೆಲ್ಲ ಈಗ ಉಳ್ದಿರೋದೆಲ್ಲ ಫುಲ್ ಕ್ಲಿಯರ್ ಆಗುತ್ತೆ.
ಹೌದು,
ಅದಾದಮೇಲೆ ಅದು ಒಂಥರ ಗುಡ್ಡೆ ಮಾಡ್ಕೊಂಡು ತೂರ್ಕೊಂಡು ಇದು ಮಾಡೋದಾ?
ಹಾಂ ಹೌದು. ನೋಡಿ, ಈ ಥರ ಕಟ್ಟಾಗಿರ್ತದೆ ರಾಗಿ. ನಾವೀಗ ಹುಲ್ಲು ಮೇಲೆ ಹೊಡೆದಿರ್ತೀವಲ್ಲ, ಇರುತ್ತೆ ಈ ರೀತಿ ಎಲ್ಲ ಕಟ್ಟಾಗಿರ್ತದೆ. ಬಟ್ ಇದನ್ನು ಮತ್ತೆ ಇದ್ರ ಮೇಲೆ ಕಲ್ಲು ಹೊಡೆದಾಗ ಎಲ್ಲ ಪುಡಿ ಆಗ್ತದೆ. ಬರೀ ರಾಗಿ ಮಾತ್ರ ಉಳಿತದೆ, ಹುಲ್ಲೆಲ್ಲ ಸಪ್ರೇಟ್ ಆಗುತ್ತೆ.